ಹಾಯ್, ಹಲೋ, ನಮಸ್ಕಾರ, ಹೇಗಿದ್ದೀರಾ? ನಾನಿವತ್ತು ಸೀತಾದೇವಿ ಶ್ರೀರಾಮನನ್ನೇ ಮದುವೆಯಾಗಲು ಕಾರಣವಾದ ಒಂದಿಷ್ಟು ಅಂಶಗಳ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿವಾಹ ಎನ್ನುವುದು ಒಂದು ಪವಿತ್ರವಾದ ಸಂಸ್ಕಾರ. ದೇವತೆಗಳ ವಿವಾಹವೂ ಸಹ ಮೊದಲ ನಿರ್ಣಯವಾಗಿರುತ್ತಂತೆ. ರಾಮ, ಸೀತೆ, ವಿಷ್ಣು, ಲಕ್ಷ್ಮಿ, ಕೃಷ್ಣ, ರುಕ್ಮಿಣಿ, ಶಿವ, ಪಾರ್ವತಿ ಹೀಗೆ ದೇವಾನುದೇವತೆಗಳ ಪವಿತ್ರವಾದ ಬಾಂಧವ್ಯವನ್ನು ಹೊಂದುವುದರ ಮೂಲಕ ಇತರರಿಗೆ ಮಾದರಿಯಾಗಿದೆ. ರಾಮನನ್ನು ಮದುವೆಯಾದ ಸೀತೆ ವನವಾಸಕ್ಕೆ ಹೋದರಂತ ನಾವೆಲ್ಲ ಕೇಳ್ತೀವಿ. ಆದರೂ ನಮ್ಮ ಹಿಂದೂ ಧರ್ಮದಲ್ಲಿ ಜನ ಹೇಳೋದು ನನ್ನ ಮಗಳಿಗೆ ಶ್ರೀರಾಮನಂತ ಗಂಡ ಸಿಗಲಿ ಅಂತ. ಹೌದು, ಶ್ರೀರಾಮನ ಕತೆ ಗೊತ್ತಿದ್ದರೂ ಯಾಕೆ ಶ್ರೀರಾಮನಂತ ಗಂಡ ಸಿಗಲಿ ಅಂತ ಅನ್ನೋದಕ್ಕೆ ಸೀತಾಮಾತೆ ಶ್ರೀರಾಮನನ್ನು ಇಷ್ಟಪಡಲು ನೋಡಿದ ಅಂಶಗಳನ್ನು ಇಂದು ನಾವು ನೋಡೋಣ. ಶ್ರೀರಾಮನನ್ನು ಇಷ್ಟಪಡಲು ಸೀತಾಮಾತೆ ನೋಡಿದ್ದು ಶ್ರೀರಾಮನ ಬಲವನ್ನು. ಈ ಸನ್ನಿವೇಶವನ್ನು ಹೇಳೋದಾದರೆ, ಸೀತಾದೇವಿ ಬಾಲ್ಯದಲ್ಲಿ ವಜ್ರದ ಚೆಂಡಿನಿಂದ ಆಡ್ತಾ ಇರ್ತಾಳೆ. ಆ ವಜ್ರದ ಚೆಂಡು ಶಿವಧನಸ್ಸಿನ ಕೆಳಗೆ ಹೋದಾಗ ಸೀತಾದೇವಿ ಆ ಚೆಂಡನ್ನು ಎತ್ತಲು ಶಿವಧನಸ್ಸನ್ನು ಎತ್ತಿಹಿಡಿದು ಆ ಚೆಂಡನ್ನು ತೆಗೆದುಕೊಳ್ಳುತ್ತಾಳಂತೆ. ಅಲ್ಲೇ ಆ ದೃಶ್ಯವನ್ನು ನೋಡಿದ ಸೀತಾದೇವಿಯ ತಂದೆ ಜನಕ ಮಹಾರಾಜರು, ನನ್ನ ಮಗಳು ಶಕ್ತಿಶಾಲಿ, ಅದಕ್ಕಾಗಿಯೇ ಶಿವಧನಸ್ಸನ್ನು ಎತ್ತಿ ಹಿಡಿದಿದ್ದಾಳೆ, ನನ್ನ ಮಗಳಿಗೆ ಅತ್ಯಂತ ಬಲಶಾಲಿಯಾದ ಅಳಿಯನನ್ನೇ ತರಬೇಕು ಎಂದು ನಿರ್ಧರಿಸುತ್ತಾರೆ. ಮುಂದೆ ಸೀತಾದೇವಿಯ ಸ್ವಯಂವರಕ್ಕೆ ಸಾವಿರಾರು ರಾಜರುಗಳು ಸ್ವಯಂವರದಲ್ಲಿ ಭಾಗಿಯಾಗಿರುತ್ತಾರೆ. ಶ್ರೀರಾಮನು ಕೂಡ ಆ ಸ್ವಯಂವರದಲ್ಲಿ ಬಂದಿರ್ತಾರೆ. ರಾಜರುಗಳಿಗೆ ಸ್ವಯಂವರದಲ್ಲಿ ಶಿವಧನಸ್ಸನ್ನು ಎತ್ತಿ ಹಿಡಿಯುವುದಿರಲಿ, ಅದನ್ನು ಅಲುಗಾಡಿಸಲು ಕೂಡ ಸಾಧ್ಯವಾಗುವುದಿಲ್ಲ. ಆದರೆ ಶ್ರೀರಾಮಚಂದ್ರ ಶಿವಧನಸ್ಸನ್ನು ಎತ್ತಿ ಹಿಡಿಯುವುದರ ಜೊತೆಗೆ ಶಿವಧನಸ್ಸನ್ನು ಮುರಿದು ಬಿಡುತ್ತಾರೆ. ಆ ದೃಶ್ಯವನ್ನು ನೋಡಿದ ಜನಕ ಮಹಾರಾಜರು ನನ್ನ ಮಗಳನ್ನು ಯಾವುದೇ ಸಂದರ್ಭದಲ್ಲಿ ಕಾಪಾಡಬಲ್ಲ ಎಂಬ ಅಪಾರ ನಂಬಿಕೆಯಿಂದ ಶ್ರೀರಾಮನನ್ನು ಅಳಿಯನನ್ನಾಗಿ ಮಾಡಿಕೊಳ್ಳಲು ಒಪ್ಪುತ್ತಾರೆ. ಇಲ್ಲಿ ನಾವು ಸೀತಾಮಾತೆ ಶ್ರೀರಾಮನ ಬಲವನ್ನು ನೋಡಿ ಮದುವೆಯಾಗಲು ಒಪ್ಪಿಕೊಂಡ ಒಂದು ಅಂಶ ಅಂತಾನೆ ಹೇಳ್ಬೋದು. ಸೀತಾಮಾತೆ ಶ್ರೀರಾಮನನ್ನು ಮದುವೆಯಾಗಲು ನೋಡಿದ ಎರಡನೇ ಅಂಶವೆಂದರೆ ಶ್ರೀರಾಮನ ಗುಣವನ್ನು. ಈ ಸನ್ನಿವೇಶವನ್ನು ಹೇಳೋದಾದರೆ, ಶ್ರೀರಾಮ ಶಿವಧನಸ್ಸನ್ನು ಎತ್ತಿ ಹಿಡಿದು ಅದನ್ನು ಮುರಿದರೂ ಕೂಡ ಶ್ರೀರಾಮ ದೊಡ್ಡವರಿಗೆ ತುಂಬ ಗೌರವವನ್ನು ಕೊಡ್ತಾ ಇದ್ರು. ಶ್ರೀರಾಮನ ಬಲವನ್ನು ಮೆಚ್ಚಿದ ಜನಕ ಮಹಾರಾಜರು ಸೀತೆಯನ್ನು ಮದುವೆಯಾಗಲು ಕೇಳಿಕೊಂಡರು. ಆಗ ರಾಮನು, ನಾನು ಇಲ್ಲಿಗೆ ಬಂದಿರೋದು ವಿಶ್ವಾಮಿತ್ರರೊಂದಿಗೆ, ಅವರ ಆಶಯದಂತೆ ನಾನು ಶಿವಧನಸ್ಸನ್ನು ಎತ್ತಿಹಿಡಿದೆ. ಆದರೆ ಸೀತೆಯನ್ನು ಮದುವೆಯಾಗಲು ನನ್ನ ತಂದೆ ದಶರಥ ಮಹಾರಾಜರು ಒಪ್ಪಿದರೆ ಮಾತ್ರ ನಾನು ಸೀತೆಯನ್ನು ಮದುವೆಯಾಗುವೆ ಎಂದು ಹೇಳ್ತಾರೆ. ಆ ತಕ್ಷಣವೇ ರಾಮನ ಈ ಗುಣ ಸೀತೆಗೆ ಇಷ್ಟವಾಗುತ್ತದೆ. ಸೀತಾಮಾತೆ ಶ್ರೀರಾಮನನ್ನು ಮದುವೆಯಾಗಲು ಕಾರಣವಾದ ಮೂರನೇ ಅಂಶವೆಂದರೆ ಶ್ರೀರಾಮನ ಬುದ್ಧಿವಂತಿಕೆ. ಈ ಸನ್ನಿವೇಶವನ್ನು ಹೇಳೋದಾದರೆ, ಸೀತಾದೇವಿಯ ಸ್ವಯಂವರಕ್ಕೆ ಸಾವಿರಾರು ರಾಜಗಳು ಬಂದಿರ್ತಾರೆ. ಆದರೆ ಶ್ರೀರಾಮನಂತೆ ಯಾರೂ ಕಾಣೋದಿಲ್ಲ ಸೀತಾದೇವಿಗೆ. ಏಕೆಂದರೆ ಸ್ವಯಂವರಕ್ಕೂ ಮುಂಚೆನೇ ರಾಮನನ್ನು ಸೀತೆಯು ಒಂದು ಉದ್ಯಾನವನದಲ್ಲಿ ನೋಡಿರ್ತಾಳೆ. ಶ್ರೀರಾಮನು ಶಕ್ತಿಶಾಲಿ, ಸುಂದರವಾಗಿದ್ದ ಮತ್ತು ಬುದ್ಧಿವಂತಿಕೆಯಲ್ಲೂ ಮೇಲುಗೈ. ರಾಮನಲ್ಲಿ ಗುಣ, ಸೌಂದರ್ಯ ಹಾಗೂ ಬಲ ಮೂರು ಇದ್ದವು. ಅದು ಅಲ್ಲದೆ ಶ್ರೀರಾಮನಿಗೆ ಒಂದು ಸೂಕ್ಷ್ಮದ ವಿಷಯವಾದರೂ ಕೂಡ ನಿರ್ಧಾರವನ್ನು ಕೊಳ್ಳುವ ಸಾಮರ್ಥ್ಯವಿತ್ತು. ಇದೆಲ್ಲದಕ್ಕೂ ಮಿಗಿಲಾಗಿ ನನ್ನ ತಂದೆ ದಶರಥ ಮಹಾರಾಜರು ಒಪ್ಪಿದರೆ ಮಾತ್ರ ಮದುವೆಯಾಗುವ ಎನ್ನುವ ಪ್ರತಿಜ್ಞೆಯನ್ನು ಹೊಂದಿದ್ದ ಶ್ರೀರಾಮಚಂದ್ರ. ಈ ವಿಷಯಕ್ಕೆ ಶ್ರೀರಾಮನನ್ನು ಅತಿ ಹೆಚ್ಚು ಇಷ್ಟಪಡಲು ಸೀತಾದೇವಿಗೆ ಕಾರಣವಾಯಿತು. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.